ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಇಡಿ ದಾಳಿ ಬಗ್ಗೆ ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನನ್ನ ವಿರುದ್ಧ ರಾಜಕೀಯವಾಗಿ ಷಡ್ಯಂತ್ರ ಮಾಡಲಾಗಿದೆ. ಇದು ಟಿವಿ ನೈನ್ಗೆ ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿ ಕೊಟ್ಟಿರುವಂತಹ ಹೇಳಿಕೆ. ಬೆಂಗಳೂರು ಬಿಟ್ಟರೆ ವಿದೇಶಗಳಲ್ಲಿ ನಯಾ ಪೈಸೆ ಹಣ ಇಲ್ಲ, ದೇಶ ವಿದೇಶದಲ್ಲಿ ಒಂದಿಂಚು ಆಸ್ತಿಯನ್ನು ಮಾಡಿಲ್ಲ, ನನ್ನ ಹೆಸರಲ್ಲಿ ನಕಲಿ ಬ್ಯಾಂಕ್ ದಾಖಲೆಗಳನ್ನ ಸೃಷ್ಟಿಸಲಾಗಿದೆ, ನಕಲಿ ಹಣ ವರ್ಗಾವಣೆ ಸೃಷ್ಟಿ ಮಾಡಲಾಗಿದೆ ಅಂತ ಆರೋಪಿಸಿದ್ದಾರೆ. ಇಡಿ ದಾಳಿಯ ಬೆನ್ನಲ್ಲೇ ಇದೀಗ ಶಾಸಕ ಸುಬ್ಬಾರೆಡ್ಡಿ ಅದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ರಾಜಕೀಯವಾಗಿ ಷಡ್ಯಂತ್ರ ಮಾಡಲಾಗಿದೆ ಅನ್ನೋದಾಗಿ ನಮ್ಮ ಪ್ರತಿನಿಧಿ ಸುಬ್ಬಾರೆಡ್ಡಿ ಅವರನ್ನ ಮಾತನಾಡಿಸಿದ್ದಾರೆ. ಬನ್ನಿ, ಏನ್ ಹೇಳಿದ್ದಾರೆ ನೋಡೋಣ.
ನಿನ್ನೆ ಇಡಿ ಅಧಿಕಾರಿಗಳು ಭೇಟಿ ಕೊಟ್ಟಿದ್ರು, ಅವ್ರು ಯಾವಾಗ ಬಂದರು, ಏನೆಲ್ಲ ಕೇಳಿದ್ರು ಮತ್ತು ನಿಮ್ಮ ಆಸ್ತಿ ವಿದೇಶಗಳಲ್ಲಿ ಇದೆಯಾ ಸರ್?
ಖಂಡಿತವಾಗ್ಲೂ ನಿನ್ನೆ ಇ ಡಿ ಅಧಿಕಾರಿಗಳು ಮಾರ್ನಿಂಗ್ ಆರು ಐವತ್ತಕ್ಕೆ ನಮ್ಮ ಮನೆಗೆ ಬಂದರು. ಅಂದರೆ ಇಡೀ ದಿನ, ಅಂದರೆ ನೆಕ್ಸ್ಟ್ ಡೇ ಹೆಚ್ಚು ಕಮ್ಮಿ ಮೂರುವರೆ ತನಕ ನೈಟ್, ಬೆಳಗ್ಗೆ ಇವತ್ತಿನ ಬೆಳಗ್ಗೆ ಮೂರುವರೆ ತನಕ ನಮ್ಮ ಮನೇಲೇ ಇದ್ದರು. ಅನೇಕ ಪ್ರಶ್ನೆಗಳು ನಾನು ಫಾರಿನ್ನಲ್ಲಿ ಇನ್ವೆಸ್ಟ್ಮೆಂಟ್ ಇದೆ ಅನ್ನೋ ರೀತಿಯಲ್ಲಿ ನಾನು ಕೇಳಿದ್ದಾರೆ. ನಾನು ಅವ್ರಿಗೊಂದು ಮಾತು ಹೇಳಿದ್ದೀನಿ, ನಂದು foreign investment single N P ಕೂಡ ಇಲ್ಲ. ನೀವು ಮೂರು ದೇಶಗಳು ಹೇಳ್ತೀರಾ, ಕೋಟ್ಯಾಂತರ ರೂಪಾಯಿ ಹೇಳ್ತೀರಾ, ಸಿಂಗಲ್ ಎನ್ ಪಿ ಒಂದು ಡಾಲರ್ನಷ್ಟು ನಂದೇನಾದರೂ ಪ್ರಾಪರ್ಟಿ ಇದ್ದರೆ ನಾನು ಇಷ್ಟು ದಿನ ಸಂಪಾದನೆ ಮಾಡಿರೋ ನನ್ನ ಆಸ್ತಿ ಸರ್ಕಾರ ಖಂಡಿತವಾಗ್ಲೂ ಮುಟ್ಟುಗೋಲು ಹಾಕೊಳ್ಳೋಕೆ ನಾನು ಅಫಿಡವಿಟ್ ಬರ್ಕೊಡ್ತೀನಿ ಅಂತ ಹೇಳಿದ್ನಿ. ಖಂಡಿತವಾಗ್ಲೂ ಅವ್ರು ಹೇಳಿರೋದಂಥ ಸುಳ್ಳು. ನಂದು ಯಾವುದೇ ಫಾರಿನ್ ಇನ್ವೆಸ್ಟ್ಮೆಂಟ್ ಇಲ್ಲ, ನನ್ನೇನಿದ್ರು ಬೆಂಗಳೂರು, ಬಾಗೇಪಲ್ಲಿ. ಇನ್ನೊಂದು ವಿಚಾರ ಹೇಳ್ತಾರೆ, ಐಷಾರಾಮಿ ಕಾರುಗಳಿದೆ ಅಂತ. ನಾವು ಬಿಸ್ನೆಸ್ ಮಾಡುವಂಥ ಜನ, ಸುಮಾರು ನನ್ನ ಟರ್ನೋವರು ವರ್ಷಕ್ಕೆ ನೂರ ಮೂವತ್ತು ಕೋಟಿ ಟರ್ನೋವರ್ ಅಂತ ವ್ಯಕ್ತಿ ಒಂದು ಕಾರ್ ತಗೊಂಡ್ರೆ ತಪ್ಪೇನಿಲ್ಲ ನನ್ನ ಮಕ್ಕಳಿಗೆ ಅಂತ ನನ್ನ ಭಾವನೆ. ನಾನು ಒಂದು Benz car, B M D car ಇಟ್ಕೊಂಡಿದ್ದೀನಿ, ಅದು ತಪ್ಪು ಅಂದರೆ ಅದು ಯಾರೇನು ಮಾಡೋಕ್ಕಾಗಲ್ಲ. ಇಷ್ಟು ಕಾರುಗಳಿರೋದು ನಿಜ, ಒಂದೆರಡು ಕಾರು ಅದು ನಾನು ಬಿಸ್ನೆಸ್ ಮಾಡ್ತಾ ನನಗೆ ಬೇಕಾಗುತ್ತೆ, ಅದನ್ನು ಇಟ್ಕೊಂಡಿದ್ದೆ. ಅಷ್ಟು ಬಿಟ್ಟರೆ ಫಾರಿನ್ ಇನ್ವೆಸ್ಟ್ಮೆಂಟ್ ಆಗಲಿ, ಸರ್ಕಾರಕ್ಕೆ ನಯಾ ಪೈಸೆ ಮೋಸ ಮಾಡಿದ್ರು ನನ್ನ ಮೇಲೆ ಏನು ಆಕ್ಷನ್ ಬೇಕಂದರೂ ಇ ಡಿ ಅಧಿಕಾರಿ ತಗೊಳ್ಳೋಕೆ ಅವ್ರು ಪೂರ್ಣ ಸ್ವಾತಂತ್ರ್ಯ. ಆದರೂ
ಸರ್, ಇಡಿ ಅಧಿಕಾರಿಗಳು ನಿನ್ನೆ ಎಷ್ಟು ಕಡೆ ಕಾರ್ಯಾಚರಣೆ ಮಾಡಿದ್ರು, ಎಷ್ಟು ಅಧಿಕಾರಿಗಳು ಬಂದಿದ್ರು?
ನಿನ್ನೆ ಸುಮಾರು ನಾಲ್ಕು ಕಡೆ ಕಾರ್ಯಾಚರಣೆ ಮಾಡಿ, ಒಂದು ನಮ್ಮ ಮನೆ, ನಮ್ಮ ಕಚೇರಿ, ನಮ್ಮ ಭಾವಮೈದನ ಮನೆ, ಮತ್ತು ಇನ್ನೊಂದು ನನ್ನ ಅಕೌಂಟೆಂಟ್ ಮನೆ, ನಾಲ್ಕು ಜಾಗದಲ್ಲಿ ದಾಳಿ ಮಾಡಿದ್ದಾರೆ. ನಾಲ್ಕು ಜಾಗದಲ್ಲೂ ದಾಳಿ ಮಾಡಿದಾಗ ಕೇಳುವಾದ ನೇರ ಪ್ರಶ್ನೆ ಒಂದೇ ಎಲ್ಲರಿಗೂ, ನಿಮ್ಮದು ಫಾರಿನ್ ಇನ್ವೆಸ್ಟ್ಮೆಂಟ್ ಸುಬ್ಬಾರೆಡ್ಡಿ ಮಾಡಿದ್ದಾರೆ, ಅದರ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ಅವ್ರು ಸರ್ ನಮಗೆ ಗೊತ್ತಿದ್ದಂಗೆ ನಮ್ಮ ಸುಬ್ಬಾರೆಡ್ಡಿ ಯಾವುದೇ ಫಾರಿನ್, ಅವ್ರು ಹೋಗೋದು ಹದಿನೈದು ವರ್ಷ ಆಗಿದೆ ಫಾರಿನ್ ಹೋಗಿ, ಇನ್ವೆಸ್ಟ್ಮೆಂಟ್ ಎಲ್ಲಿ ಬಂತು?
ಇದು ನಿಮ್ಗೆ ಯಾರೋ ಸುಳ್ಳು ಮಾಹಿತಿ ಕೊಟ್ಟಿರೋದು, ಖಂಡಿತವಾಗ್ಲೂ ಆ ಥರ ಇಲ್ಲ ಅಂತ ನಿಖರವಾಗಿ ಅವ್ರು ಹೇಳಿದ್ದಾರಪ್ಪ.
ಸರ್, ಈಗ ಅವರು ವಾಲಂಟಿಯರಿಯಾಗಿ ಬಂದಿದ್ದ ಅಥವಾ ಯಾರಾದರೂ ದೂರು ಕೊಟ್ಟಿದ್ದ, ಏನು ಮೂಲ ಸರ್?
ಸರ್, ಅವ್ರು ಹೇಳೋದ್ರ ಪ್ರಕಾರ ನಿಮ್ಮ ಎಲೆಕ್ಷನ್ ನಿಮ್ಮ ಎಲೆಕ್ಷನ್ ಕೇಸ್ ಹಾಕಿದ್ದಾರೆ ಒಬ್ಬ ನನ್ನ ಸ್ವತಂತ್ರ ಅಭ್ಯರ್ಥಿ. ಆ ಅಫಿಡವಿಟಲ್ಲಿ ನೀವು ವಿದೇಶಗಳಲ್ಲಿ ನಿಮ್ಮ ಆಸ್ತಿ ಇದೆ, ಅದನ್ನು ಎಲೆಕ್ಷನ್ ಕಮಿ ಕಮಿಷನ್ ಮರೆಮಾಚಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಬೇಸ್ ಮೇಲೆ ಬಂದಿದ್ದಾರೆ ಅಂತ ಕೆಲವು ಅಲ್ಲಿರೋರು ಹೇಳಿದರು. ಆದರೂ ನನ್ನ ಹದಿನಾಲ್ಕನೇ ತಾರೀಕು ನನ್ನ ವಿಚಾರಣೆ ಕರೆದಿದ್ದಾರೆ. ಅವರ ನೀಟಾಗಿ ಕೇಳಿ ಹೇಗೆ ಯಾವ ಥರ ಅಂತೇಳಿ ನಿಮ್ಮ ಮುಂದೆ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇಲ್ಲಿನ ನಮ್ಮ ರಾಜಕೀಯ ವಿರೋಧಿಗಳೇ ಈ ಕ ಈ ಕಂಪ್ಲೇಂಟ್ ಕೊಟ್ಟು ಮಾಡಿಸಿದ್ದಾರೆ. ಸುಬ್ಬಾರೆಡ್ಡಿ ಕಂಟಿನ್ಯೂಸ್ ಆಗಿ ಮೂರು ಸಲ ಎಮ್ ಎಲ್ ಎ ಆಗ್ತಾನೆ, ನಮ್ಮ ಕೈಲಿ ಆಗ್ತಾ ಇಲ್ಲ, ಮಂತ್ರಿ ಆಗುವಂತಹ ಈಗ ಅವಕಾಶ ಬರ್ತಾ ಇದ್ದಾನೆ, ಅದನ್ನು ತಪ್ಪಿಸ್ಬೇಕಂತಲೇ ಈ ಕಾರ್ಯ ಮಾಡಿದ್ದಾರೆ ಅಂತ ನನಗನ್ಸುತ್ತೆ ಸರ್.
ಇದು SN Subbareddy ಅವರ ಅಭಿಪ್ರಾಯ. ಕ್ಯಾಮರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, ಟಿವಿ ನೈನ್, ಚಿಕ್ಕಬಳ್ಳಾಪುರ.